Friends ನೋಡಿ, ಇವತ್ತು ಈ ಡಿಸೈನ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇದು ಬಂದು ಪಿಕಾಕ್ ಡಿಸೈನು. ಸ್ಯಾರಿ ಬಂದು ಗೋಲ್ಡ್ ಕಲರ್ ಇದೆ, ಅದಕ್ಕೆ ಗೋಲ್ಡ್ ಕಲರ್ದೇ ಆಗ್ತಾ, ಗೋಲ್ಡ್ ಕಲರ್ ಮತ್ತು ನೋಡಿ ಈ ಕಲರ್ ಒಂದು ಸ್ವಲ್ಪ ಇದೆ. ಇದು ಒಂದು ಸ್ವಲ್ಪ ಮೆರೂನ್ ಥರನೂ ಬರುತ್ತೆ, ಬ್ರೌನ್ ಥರನೂ ಬರುತ್ತೆ. ಗೋಲ್ಡ್ ಮತ್ತು ಈ ಬ್ರೌನ್ ಎರಡು ಮಿಕ್ಸ್ ಶೇಡ್ ಇದು, ಡಬಲ್ ಶೇಡ್ ಇದೆ ಸ್ಯಾರಿ. ಅದಕ್ಕೆ ನಾನು ಈ ಥರ ಹಾಕ್ತಾಯಿದ್ದೀನಿ. ಇದು ಪಿಕಾಕ್ ಡಿಸೈನು ನೋಡಿ, ಈ ಥರ ಬರುತ್ತೆ ಪಿಕಾಕ್ ಡಿಸೈನು. ತುಂಬ ಚೆನ್ನಾಗಿದೆ ಇದು. ಇದು ಪೂರ್ತಿ ಆದಮೇಲೆ ತೋರಿಸ್ತೀನಿ, ಸ್ವಲ್ಪ ಇದೆ, ಆದಮೇಲೆ ತೋರಿಸ್ತೀನಿ. ಹಾಗೆ ನಮ್ಮ ಪೂಜಾ ನೋಡಿ, ಇವತ್ತು ಕಾಲೇಜ್ಗೆ ಲೀವು, ಗಿಡ ಉಣ್ತಾ ಇದ್ದಾಳೆ.
ವಾಮ್ಸ್ ನೋಡಿಲ್ಲ ಹೆಂಗವೆ.
ಎಲ್ಲಿ ಮಣ್ಣಿನ ಹುಳ,
ಎರೆಹುಳ.
ಎರೆಹುಳ, ಮಣ್ಣುಳ ನೋಡಿ. ಇದೊಂದು ಪಲಾವ್ ಗಿಡ, ಇಲ್ಲಿ ಗಿಡ ಅದು ಪಲಾವ್ ಎಲೆ ಗಿಡ ಅಂತೆ ಇದು. ಪಲಾವ್ ಹಾಕಿದ್ರೆ ಚೆನ್ನಾಗಿರುತ್ತಂತೆ. ನಮ್ಮ ಮುನಿರತ್ನ ಕೊಟ್ಲು ಗಿಡನ, ಅದಕ್ಕೆ ಹೂಣ್ತಾ ಇದ್ದೀವಿ ಇದರಲ್ಲಿ ಪಾಟಲ್ಲಿ. ಚೆನ್ನಾಗಿ ಬರುತ್ತೆ ಅಂತಾರೆ, ನೋಡೋಣ. ಪಲಾವ್ಗೆ ಟೊಮೆಟೊ ಬಾತ್ಗೆಲ್ಲ ಯೂಸ್ ಮಾಡ್ಬೋದಂತೆ. ಒಂದು ಸ್ವಲ್ಪ ಒಂದೊಂದು ಎಲೆ ಕಟ್ ಮಾಡಿ ಹಾಕ್ಬೋದಂತೆ ಇದು. ಜಾಸ್ತಿ ಕಟ್ ಮಾಡಿ ಹಾಕ್ಬಿಟ್ಟಿಯಾ? ಒಂದೊಂದು ಎಲೆ ಹಾಕಬೇಕು. ನನಗೆ ಇವತ್ತೇ ಫಸ್ಟ್ ಟೈಮ್ ಈ ಥರ ಕೇಳಿದ್ದು.
ನಾನು ಅಷ್ಟೇ.
ಪಲಾವ್ದು ಎಲೆದು ಐತೆ ಅಂತ ಗೊತ್ತಾದರೆ ಇದೇ ಬೇರೆ ಥರ ಕಾಣಿಸ್ತೈತೆ ತಾನೆ?
ದೊಡ್ಡ ದೊಡ್ಡದಾಗಿ ಬರ್ತವೆ ಎಲೆಗಳು. ಅದು ನೋಡೋಕ್ಕೆ ಎಷ್ಟು ಇಷ್ಟೇ ಎಷ್ಟೈತೆ.
ನೋಡೋಣ, ದೊಡ್ಡದಾದಮೇಲೆ ಪಲಾವ್ಗೆ ಟೊಮೊಟೊ ಬಾತ್ಗೆಲ್ಲ ಯೂಸ್ ಮಾಡಾದಮೇಲೆ ಹೇಗಿರುತ್ತೆ ಅಂತ ನಾವು ಕೂಡ ಹೇಳ್ತೀವಿ ನೆಕ್ಸ್ಟು ಯಾವಾಗಾದರೂ ಇನ್ನೊಂದು ವೀಡಿಯೋನಲ್ಲಿ. ಫ್ರೆಂಡ್ಸ್, ಹಾಗೆ ಒಂದಷ್ಟು ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಅಮ್ಮ ಬರ್ತಾಯಿದ್ದಾರೆ ಊರಿಂದ. ಏನಕ್ಕೆ ಅಂದರೆ ಇವತ್ತು ನಮ್ಮ ರಿಲೇಟಿವ್ಸ್ ಒಬ್ಬರು ತೀರ್ಕೊಂಡಿದ್ದಾರೆ, ಹಾಗಾಗಿ ಬರ್ತಾಯಿದ್ದಾರೆ ಅಮ್ಮ. ನನ್ನ ವಾಯ್ಸ್ ನನಗೆ ಕೇಳಿಸ್ತೈತಾ, ಜೋರಾಗಿ ಮಾತಾಡ್ತಾ ಇದ್ದೀನ ಅನಿಸ್ತೈತಿ ಫ್ರೆಂಡ್ಸ್. ಅದಕ್ಕೆ ನಮಗೂ ಕೂಡ ಸೂತ್ಕ ಇದೆ, ಅದಕ್ಕೆ ಅಮ್ಮ ಮತ್ತು ನಮ್ಮ ತಮ್ಮ ಬರ್ತಾ ಇದ್ದಾರೆ ಇವತ್ತು ಸಂಜೆ. ಇವತ್ತು ಸಂಜೆ ಆಗ್ಬೋದು ಮಣ್ಣಾಗೋ ಅಷ್ಟರಲ್ಲಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಫ್ರೆಂಡ್ಸ್, ಈಗ ಅಣ್ಣಮ್ಮ ಬಂದಿದೆ ಅಂತೆ, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಬನ್ನಿ. ಅಣ್ಣಮ್ಮನ ಇಲ್ಲಿಂದಾನೇ ದರ್ಶನ ಮಾಡ್ಕೊಳ್ಳೋಣ. ಯಾಕಂದರೆ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ತುಂಬ ಸರಿ ಅನ್ಕೊತಾ ಇದ್ದೀವಿ, ಆದರೆ ಹೋಗೋದಕ್ಕೆ ಆಗಲ್ಲ. ಸುಮಾರು ಒಂದು 3 ವರ್ಷದಿಂದ ಅನ್ಕೊತೀವಿ, ಅಲ್ಲಿ ಹೋಗೋದಕ್ಕೆ ದಾರಿ ಕೊಟ್ಟಿಲ್ಲ. ಇಲ್ಲೇ ಅಣ್ಣಮ್ಮ ಬರುತ್ತೆ, ವರ್ಷಕ್ಕೆ 2 ಸರಿ ಬರುತ್ತೆ ನಮ್ಮೂರಿಗೆ, ಅದಕ್ಕೆ ಇಲ್ಲೇ ದರ್ಶನ ಆಗ್ತೈತೆ. ಸರಿ, ಅಮ್ಮ ದೇವಸ್ಥಾನಕ್ಕೆ ಯಾವಾಗ ಕರ್ಕೊತೈತೋ ಅವಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಈಗ ಅಣ್ಣಮ್ಮ ದೇವಿನ ತಂದಿದ್ದಾರೆ ನಮ್ಮೂರಲ್ಲಿ, ಹೋಗಿ ನೋಡೋಣ.
ಫ್ರೆಂಡ್ಸ್, ಇದು ಬಂದು ಜನವರಿ 1ಗೆ ಹೊಸ ವರ್ಷದ ದಿನ ಅಣ್ಣಮ್ಮ ದೇವಿನ ತರಿಸಿದ್ರು ನಮ್ಮೂರಲ್ಲಿ. ತುಂಬ ಕಡೆ ತರಿಸ್ತಾ ಇರ್ತಾರೆ ಈ ಥರ ಅಣ್ಣಮ್ಮ ದೇವಿನ, ಬೇರೆ ಬೇರೆ ಊರುಗಳಲ್ಲೂ ತರಿಸ್ತಾರೆ. ನಮ್ಮೂರಲ್ಲಿ ವರ್ಷಕ್ಕೆ 2 ಸರಿ ಏನೋ ತರಿಸ್ತಾರೆ, ನಮ್ಮ ರಿಲೇಟಿವ್ಸೇನೆ. ಅಣ್ಣಮ್ಮನ ಅವ್ರ ಮನೆಗೆ ಕರ್ಕೊಂಡೋಗಿ ಆರತಿ ಮಾಡಿ ಮಡ್ಲಕ್ಕಿ ಕೊಡ್ತಾರೆ. ತುಂಬ ಜನ ಈ ಥರ ಮಾಡ್ತಾರೆ, ಅಣ್ಣಮ್ಮ ದೇವಿನ ಕರ್ಕೊಂಡೋಗಿ. ಹಾಗೆ ನಮ್ಮೂರಲ್ಲಿ ಕೂಡ ಈ ಥರ ಮಾಡಿದ್ರು. ಹಾಗೆ ಅಣ್ಣಮ್ಮ ನಮ್ಮೂರಿಗೆ ಬರೋದೇ ನಮಗೊಂಥರ ಸಂಭ್ರಮ ಫ್ರೆಂಡ್ಸ್. ಹಾಗೆ ಇದು ಜನವರಿ 1 ಹೊಸ ವರ್ಷದ ದಿನ ಅಣ್ಣಮ್ಮನ ತಂದಿದ್ದು. ನೀವು ಆಗಲೇ ನೋಡಿದ್ರಲ್ಲ, ನಮ್ಮ ರಿಲೇಟಿವ್ಸ್ ಒಬ್ಬರು ತೀರ್ಕೊಂಡಿದ್ದಾರೆ, ನಮಗೆ ಸೂತ್ಕ ಇದೆ ಅಂತ. ಸೂತ್ಕ ಇಟ್ಕೊಂಡು ಇಲ್ಲೋದ್ರ ಅನ್ಕೋಬೇಡಿ. ಜನವರಿ 1 ಹೊಸ ವರ್ಷದ ದಿನ ನಮಗೆ ಅಣ್ಣಮ್ಮ ಬಂದಿದ್ದಿದ್ದು. ಮಾರನೇ ದಿನ ಅಂದರೆ ನೆಕ್ಸ್ಟ್ ಡೇ ಅವ್ರು ತೀರ್ಕೊಂಡಿದ್ದು. ಅದಕ್ಕೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಸೂತ್ಕ ಇಟ್ಕೊಂಡು ಇವರು ಪೂಜೆ ಮಾಡ್ತಾರಾ ಅಂತ. ನಾವು 11 ದಿನ ಸೂತ್ಕ ಕಳೆಯೋ ಗಂಟ ನಾವು ಪೂಜೆ ಮಾಡಲ್ಲ. ಹಾಗೆ ನಾವು ಯಾವ ದೇವಸ್ಥಾನಗಳಿಗೂ ಹೋಗಲ್ಲ 11 ದಿನ ತಿಥಿ ಆಗೋವರೆಗೂ. ಹಾಗೆ ಒಂದು ಒಳ್ಳೆ ಕಾರ್ಯ ಕೂಡ ನಾವು ಮಾಡಲ್ಲ, ತಿಥಿ ಆದಮೇಲೆ ಎಲ್ಲನೂ ಮಾಡೋದು. ಈಗ ಡೌಟು ಕ್ಲಿಯರ್ ಮಾಡಿದ್ದೀನಿ ಅನ್ಕೋತೀನಿ. ನೋಡಿ, ಹೊಸ ವರ್ಷದ ದಿನ ಅಣ್ಣಮ್ಮ ಬಂತು. ಈಗ ನಮ್ಮ ರಿಲೇಟಿವ್ಸ್ದು ಇಬ್ಬರು ಮನೆಗೆ ಹೋಗುತ್ತೆ, ಇಬ್ಬರು ಮನೆಗೆ ಕರ್ಕೊಂಡು ಹೋಗ್ತಾರೆ. ಇದು ಫಸ್ಟೇ ಬುಕ್ ಮಾಡೋದಂತೆ ಅಣ್ಣಮ್ಮನ. ನನಗೂ ಫಸ್ಟ್ ಗೊತ್ತಿರಲಿಲ್ಲ. ಈ ನಡುವೆ ನಮ್ಮೂರಲ್ಲಿ ತಗೊಂಡು ಬರ್ತಾರಲ್ವ, ಹಂಗಾಗಿ ತಿಳ್ಕೊಂಡಿದ್ದೀನಿ. ಹಾಗೆ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಸುಮಾರು ಸರಿ ಅಂದ್ಕೊಂಡ್ವಿ, ಆದರೆ ಹೋಗೋದಕ್ಕೆ ಆಗಿಲ್ಲ. ಅಣ್ಣಮ್ಮ ಇಲ್ಲೇ ಬರುತ್ತಲ್ವ, ಹಾಗಾಗಿ ಏನೋ ಗೊತ್ತಿಲ್ಲ, ಅನುಕೂಲ ಮಾಡಿಕೊಟ್ಟಿಲ್ಲ ಅನ್ಕೋತೀನಿ. ತುಂಬ ದಿನಗಳಿಂದ ಅನ್ಕೊತಾ ಇದ್ದೀವಿ, ಸುಮಾರು ಒಂದು 2-3 ವರ್ಷದಿಂದನೇ ಅನ್ಕೋತಾ ಇದ್ದೀವಿ. ಆದರೆ ಏನು ಮಾಡೋದಕ್ಕಾಗಲ್ಲ. ಯಾವತ್ತು ಅಣ್ಣಮ್ಮ ದೇವಿ ನಮ್ಮನ್ನು ಕರ್ಸ್ಕೊತಾಳೋ ಆವತ್ತೇ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಸುಮ್ಮನೆ ಆಗಿದ್ದೀವಿ. ಹೆಂಗೂ ಅಣ್ಣಮ್ಮ ಇಲ್ಲೇ ಬರುತ್ತಲ್ವ, ಜನವರಿಯಲ್ಲಿ ಬರುತ್ತೆ, ಮತ್ತು ನಾವು ಪಲ್ಲಕ್ಕಿಗಳು ಬರುತ್ತೆ, ಯುಗಾದಿ ಆದಮೇಲೆ ನಮ್ಮೂರಲ್ಲಿ ಪಲ್ಲಕ್ಕಿ ಆಗ ತರಿಸ್ತಾರೆ. ಆ 2 ಟೈಮಲ್ಲಿ ನಾವು ಅಣ್ಣಮ್ಮನ ನೋಡ್ತೀವಿ.
ಫ್ರೆಂಡ್ಸ್ ನೋಡಿ, ಈಗ ಮೇಲೆ ಮೆಟ್ಲ ಮೇಲೆಯಿಂದ ತಗೊಂಡು ಹೋಗ್ತಾ ಇದ್ದಾರೆ ಅಣ್ಣಮ್ಮನ. ಅಣ್ಣಮ್ಮನ ತಗೊಂಡು ಹೋಗೋದಕ್ಕೆ ಒಂದು 4 ಜನ ಏನೋ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ, 4-5 ಜನ ತಗೊಂಡು ಹೋಗ್ತಾ ಇದ್ದಾರೆ. ತುಂಬ ಭಾರ ಇರುತ್ತೆ, ಯಾಕಂದರೆ ಹೂವು ಎಲ್ಲ ಹಾಕಿರ್ತಾರಲ್ವ, ಅದು ಬೇರೆ ವಿಗ್ರಹ, ತುಂಬ ಭಾರ ಇರುತ್ತೆ. ಆದರೂ ತಗೊಂಡೋಗಿ ಮೇಲೆ ನೋಡಿ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ ಈಗ. ಹಾಗೆ ತುಂಬ ಜನ ಯಾರು ಬೇಕಾದರೂ ಮಡ್ಲಕ್ಕಿ ಕೊಡ್ಬೋದು, ಪೂಜೆ ಕೊಡ್ಬೋದು. ನೋಡಿ ಅಣ್ಣಮ್ಮ ದೇವಿನ ಈಗ ನೀಟಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಅಣ್ಣಮ್ಮ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಅಮ್ಮನ ಹತ್ರ ಕೇಳ್ಕೊತೀನಿ. ಹಾಗೆ ಅಣ್ಣಮ್ಮ ದೇವಿ ದೇವಸ್ಥಾನ ಬಂದು ಮೆಜೆಸ್ಟಿಕ್ಕಲ್ಲಿರೋದಂತೆ, ನಾವು ಕೂಡ ನೋಡಿಲ್ಲ. ಈ ಸರಿ ನೆಕ್ಸ್ಟ್ ಟೈಮ್ ಹೋಗೇ ಹೋಗಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ. ಹಾಗೆ ನೋಡಿ ಈಗ ಮಡ್ಲಕ್ಕಿ ಎಲ್ಲ ಆಯ್ತಲ್ಲ. ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ತುಂಬ ವಿಗ್ರಹಗಳಿರುತ್ತೆ ಈ ಥರ. ತುಂಬ ಜನ ತಗೊಂಡೋಗ್ತಾರಂತೆ ಅವರವರ ಊರುಗಳಿಗೆ ಅಣ್ಣಮ್ಮನ ತಗೊಂಡೋಗ್ತಾರೆ. ಇದೇ ಥರ ಬಂಡೆ ಮಹಾಂಕಾಳಿ ಅಮ್ಮ ಬರುತ್ತಲ್ವ, ನಾನು ಸುಮಾರು ವೀಡಿಯೋ ಮಾಡಿದ್ದೀನಿ. ಬಂಡೆ ಮಹಾಂಕಾಳಿ ಅಮ್ಮ ದೇವಸ್ಥಾನ ಕೂಡ ಹೋಗಿದ್ದೀನಿ, ಸುಮಾರು ವೀಡಿಯೋಸ್ ಮಾಡಿದ್ದೀನಿ. ಅಲ್ಲೂ ಕೂಡ ಅಷ್ಟೇ ಬಂಡೆ ಮಹಾಂಕಾಳಿ ಅಮ್ಮನ ಬೇರೆ ಬೇರೆ ಊರುಗಳವರೆಲ್ಲ ಬಂದು ತಗೊಂಡೋಗಿ ಅವ್ರೂರಲ್ಲಿ ಮೆರವಣಿಗೆ ಮಾಡೋದು, ಜಾತ್ರೆ ಮಾಡೋದು, ಮತ್ತು ಮಡ್ಲಕ್ಕಿ ಕೊಡೋದು, ಈ ಥರ ಎಲ್ಲ ಮಾಡ್ತಾರಂತೆ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅಮ್ಮನ ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ಈ ಥರ ಮಹಾಮಂಗಳಾರತಿ ಆಗ್ತಾಯಿದೆ, ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾಯಿತು. ಈಗ ಇನ್ನೊಬ್ಬರ ರಿಲೇಟಿವ್ ಮನೆಗೆ ಹೋಗುತ್ತೆ, ಇಬ್ಬರು ಬುಕ್ ಮಾಡಿರ್ತಾರೆ. ನೋಡಿ ಈಗ ಇನ್ನೊಬ್ಬರ ಮನೆಗೆ ಕರ್ಕೊಂಡು ಬರ್ತಾರೆ ಅಣ್ಣಮ್ಮನ. ಇವರು ಕೂಡ ನಮ್ಮ ರಿಲೇಟಿವ್ಸೇನೆ.
ಗುರುರಾಯರ ನೆನೆಯಮ್ಮ, ಸ್ವರಣೆ ಮಾತ್ರದಲ್ಲಿ ಕೇಶ ಕಳೆದು ಸದ್ಗತಿಯ ಕೊಡುವನಮ್ಮ. ವಾರವಂತ ಬಲದ ಕಾಲು ಮುಂದೆ ಇಟ್ಟು ಹೊಸಲು ದಾಟಿ ಬಾರಮ್ಮ, ಭಾಗ್ಯದಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಬಲದ ಕಾಲು ಮುಂದೆ ಇಟ್ಟು ಹೊಸಿಲು ದಾಟಿ ಬಾರಮ್ಮ, ಭಾಗ್ಯದಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಹಾಲು ತುಪ್ಪ ಹೊಳೆ ಹರಿಸಿ ಹರಿಸ ಸುಖವ ತೋರಮ್ಮ. ಹಾಲು ತುಪ್ಪ ಹೊಳೆ ಹರಿಸಿ ಹರ್ಷ ಸುಖವ ತೋರಮ್ಮ. ಧನಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಧನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ.
ಫ್ರೆಂಡ್ಸ್ ನೋಡಿ, ಇದು ಬಂದು ಅಮ್ಮನೂ ಬಂದಿದ್ದಾರೆ. ನಾನು ಆಗಲೇ ಹೇಳಿದ್ನಲ್ಲ, ನಮ್ಮ ರಿಲೇಟಿವ್ಸ್ ಒಬ್ಬರು ತೀರ್ಕೊಂಡಿದ್ದಾರೆ ಅಂತ. ಆಗ ಅವ್ರ ಮಣ್ಣಿಗೆ ಬಂದಿದ್ದರು, ಆಗ ಮಾಡಿರುವಂಥ ವಿಡಿಯೋ ಇದು. ಹಾಗೆ ನಮ್ಮ ಗುಂಡ ಕೂಡ ಬಂದಿದ್ದಾನೆ ನೋಡಿ ಇವತ್ತು. ಅವನು ಮನೆಗೆ ಬಂದಿದ್ದ ತಕ್ಷಣ ಎಲ್ಲರ ಮೇಲೂ ಎಗರ್ತಾ ಇದ್ದಾನೆ. ಅವನು ಇರ್ತಾನೆ ಇಲ್ಲ, ಎಲ್ಲ ಅಪರೂಪಕ್ಕೆ ನೋಡಿದ್ನಲ್ಲ, ಅದಕ್ಕೆ ಅವನಿಗೆ ಏನೋ ಒಂಥರ ಖುಷಿ ಆಗಿಬಿಟ್ಟಿದೆ. ಬೊಗಳ್ತಾನೆ ಬೊಗಳ್ತಾನೆ ನೋಡಿ ಏನು ಮಾಡ್ತಾನೆ ಅಂತ.
ಏನು ಏನು ಏನು?
ಯಾರು ಇಲ್ಲ ಅಲ್ಲಿ, ಯಾರು ಇಲ್ಲ. ಇಲ್ಲ ನೋಡಿ, ಬಿಟ್ರೆ.
ಫ್ರೆಂಡ್ಸ್ ನೋಡಿ, ಇವತ್ತು ಈ ಡಿಸೈನ್ ಕಂಪ್ಲೀಟ್ ಆಯಿತು. ಇದು ಬಾಟ್ಲ್ ಗ್ರೀನು ಬ್ಲೌಸು, ಸ್ಯಾರಿ ಬಂದು ಮೈಸೂರು ಸಿಲ್ಕು, ಸ್ಯಾರಿ ಕಲರ್ ಬಂದು ಆರೆಂಜ್ ಕಲರು, ಆರೆಂಜ್ ಮತ್ತು ಗೋಲ್ಡ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ಹಾಗೆ ಇದು ಶಾರ್ಟ್ಸ್ಗೆ ಅಂತ ಮಾಡಿಕೊಂಡೆ, ಹಾಗಾಗಿ ಫುಲ್ಲು ಬ್ಲೌಸ್ ಡಿಸೈನು ಇದರಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವಿಡಿಯೋನಲ್ಲಿ ಸಿಗೋಣ.